ಮೈಸೂರು ದಸರಾ ಮಹೋತ್ಸವ ಸಮೀಪಿಸುತ್ತಿರುವುದರಿಂದ ನಗರದ ಗರಡಿ ಮನೆಗಳಲ್ಲಿ ಪೈಲ್ವಾನರನ್ನು ಸಜ್ಜುಗೊಳಿಸುವ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದು, ವಿಶೇಷವಾಗಿ ಕೆಜಿ ಕೊಪ್ಪಲಿನ ಪ್ರದೇಶದ 6 ಗರಡಿಗಳಲ್ಲಿ ತಾಲೀಮು ಸಜ್ಜಾಗುತ್ತಿದ್ದು, ವರಲಕ್ಷ್ಮಿ ಹಬ್ಬದ ಅಂಗವಾಗಿ ಸೋಮವಾರ ಕನ್ನೇಗೌಡನ ಕೊಪ್ಪಲಿನ ಹೊಸಬೀದಿ 2ನೇ ಕ್ರಾಸ್ನ ಶ್ರೀರಾಮ ಸೇವಾ ಟ್ರಸ್ಟ್ನ ಶ್ರೀರಾಮ ಮಂದಿರ 10 ಜನಗಳ ಗರಡಿಯಲ್ಲಿ ನಾಡ ಕುಸ್ತಿಯ ಪರಂಪರೆಯ ದೊಡ್ಡಮಟ್ಟಿ ಅಂಬಾತಾಯಿ ಪೂಜೆ ಶ್ರದ್ಧೆಯಿಂದ ನೆರವೇರಿತು. ಮಟ್ಟಿಗೆ ಅರಶಿನ ಕುಂಕುಮ ಸಮರ್ಪಣೆ, ಹೂವಿನ ಅಲಂಕಾರ, ಗರಡಿ ಪೈಲ್ವಾನರು ಗೆದ್ದುಕೊಂಡು ಬಂದ ಕಪ್ಪುಗಳ ಪ್ರದರ್ಶನದೊಂದಿಗೆ ಪೂಜಾ ವಿಧಿ ನಡೆಯಿತು. ಶ್ರೀ ಬಂದಂತಮ್ಮ ಕಾಳಮ್ಮ ಸಮುದಾಯ ಭವನದ ಖಜಾಂಚಿ ಹಾಗೂ ಗರಡಿ ಕಾರ್ಯದರ್ಶಿ ಯಜಮಾನ ಎಲ್ ಚಂದ್ರೂರವರು ಮಾತನಾಡಿ, ಕೆಜಿ ಕೊಪ್ಪಲಿನ 6 ಗರಡಿಗಳು ಪ್ರತಿ ವರ್ಷ ವರಲಕ್ಷ್ಮಿ ಹಬ್ಬದ ದಿನ ಶ್ರೀ ಬಂದಂತಮ್ಮ ಕಾಳಮ್ಮ ದೇವಸ್ಥಾನದ ಆವರಣದಿಂದ ಮಟ್ಟಿಯನ್ನು ಒಗ್ಗಟ್ಟಿನಿಂದ ತರಿಸಿ ಪೂಜಾ ವಿಧಿ ನೆರವೇರಿಸುತ್ತೇವೆ. ಇದೇ ಸಂಪ್ರದಾಯ ಈ ವರ್ಷವೂ ಪಾಲಿಸಲಾಗಿದ್ದು, ಜಾನಪದ ಕಲಾ ತಂಡಗಳು, ಗ್ರಾಮಸ್ಥರು, ಪೈಲ್ವಾನರು, ಯುವ ಜನರು ಹಾಗೂ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಸಾವಿರಾರು ಮಂದಿ ಮೆರವಣಿಗೆಯ ಮೂಲಕ ಗರಡಿಗೆ ಮಟ್ಟಿಯನ್ನು ತರಲಾಯಿತು. ಪೈಲ್ವಾನ್ ಬಸವಯ್ಯನವರ 10 ಜನಗಳ ಗರಡಿ, ಪೈಲ್ವಾನ್ ಬಸವಯ್ಯನವರ ಚಿಕ್ಕ ಗರಡಿ ಜಯನಗರ, ಉಸ್ತಾದ್ ಲಿಂಗೇಗೌಡನವರ 10 ಜನಗಳ ಗರಡಿ, ಪೈಲ್ವಾನ್ ಹುಚ್ಚಯ್ಯನವರ ಗರಡಿ, ಪೈಲ್ವಾನ್ ಬೋರಯ್ಯ ಬಸವಯ್ಯನವರ 10 ಜನಗಳ ಗರಡಿ ಮೊಟ್ಟೆಗರಡಿ, ಶ್ರೀರಾಮ ಮಂದಿರ ಹೊಸಬೀದಿ 10 ಜನಗಳ ಗರಡಿ. ಈ 6 ಗರಡಿಗಳಲ್ಲಿಯೂ ದಸರಾ ಕುಸ್ತಿ ತಾಲೀಮು ಅಧಿಕೃತವಾಗಿ ಆರಂಭವಾಗಿದ್ದು, ದಸರಾ ಕುಸ್ತಿಗೆ ಸಜ್ಜುಗೊಳಿಸಲು ಪ್ರತಿ ಗರಡಿಯಿಂದ ತಲಾ 10 ಮಂದಿ ಯುವ ಪೈಲ್ವಾನರನ್ನು ಆಯ್ಕೆ ಮಾಡಿ ತಾಲೀಮು ನೀಡಲಾಗುತ್ತಿದೆ. ಈ ಬಾರಿ ಒಟ್ಟು 60 ಯುವ ಪೈಲ್ವಾನರನ್ನು ಸಿದ್ಧಪಡಿಸಲಾಗುತ್ತಿದ್ದು, ಕಳೆದ ಬಾರಿ ಶ್ರೀರಾಮ ಮಂದಿರ ಹೊಸಬೀದಿ ಗರಡಿಯಿಂದ 4 ಪೈಲ್ವಾನರು ಜಯ ಗಳಿಸಿದ್ದರು. ಈಗ ಪಾಯಿಂಟ್ ಕುಸ್ತಿಗೂ ಗ್ರಾಮಸ್ಥರು ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿದ್ದಾರೆ. ಹಿರಿಯ ಕುಸ್ತಿಪಟು ಮಂಜಪ್ಪ ಅವರು ಈ ಯುವ ಪೈಲ್ವಾನರಿಗೆ ತರಬೇತಿ ನೀಡುತ್ತಿದ್ದಾರೆ. ಮಾಜಿ ಶಾಸಕ ಎಲ್ ನಾಗೇಂದ್ರ, ಕಾವಲು ಪಡೆಯ ಅಧ್ಯಕ್ಷ ಎಂ ಮೋಹನ್ ಕುಮಾರ್, ಮುಖಂಡರು Rajanna, S Balu, Kenchegowda, B Srinivas, Mahadeva, Borappa, Harshavasu, Guddappa, Ningappa, Papanna, Marigowda, ವಕೀಲ ಬಸವರಾಜ್, ಎಸ್ ಬಸವರಾಜ್, ಪೂಜಾ ಟೆಂಟ್ ಹೌಸ್ ಮಾಲೀಕರಾದ ನಿಂಗಪ್ಪ ಸೇರಿದಂತೆ ಗ್ರಾಮಸ್ಥರು, ಪೈಲ್ವಾನರು, ಸಂಘ ಸಂಸ್ಥೆ ಪ್ರತಿನಿಧಿಗಳು ಹಾಜರಿದ್ದು, ಕಳೆದ 5 ವರ್ಷಗಳಿಂದ ಯುವಕರ ನಡೆ ನಾಡ ಕುಸ್ತಿಯ ಕಡೆಗೆ ಎಂಬ ಘೋಷವಾಕ್ಯದೊಂದಿಗೆ ಗ್ರಾಮದಲ್ಲಿ ಕುಸ್ತಿಗೆ ಉತ್ತೇಜನ ನೀಡಲಾಗುತ್ತಿದ್ದು, ಈ ಬಾರಿ ದಸರಾ ಕುಸ್ತಿ ಹಬ್ಬಕ್ಕೂ ಕೆಜಿ ಕೊಪ್ಪಲಿನ ಗರಡಿ ಮನೆಗಳು ಸಜ್ಜಾಗಿವೆ.
ಪ್ರತ್ಯಕ್ಷಂ ಬ್ರಹ್ಮವದಿಷ್ಯಾಮಿ. ಭೂದೇವತಾಭ್ಯೋ ನಮೋ ನಮಃ. ಶ್ರೀ ಭೋಗೀ ಕರ್ಪೂರ್ಣಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿದಾಮಿ. ಭೋಗೀ ತಾಂಬೂಲ.
ನಮ್ಮ ಕೆಜಿ ಕೊಪ್ಪಲಿನ ಗ್ರಾಮದ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಆದಿಶಕ್ತಿ ಬಂದಂತಮ್ಮ ಕಾಳಮ್ಮ ಸಮುದಾಯ ಭವನದ ಸಹಕಾರದೊಂದಿಗೆ ನಮ್ಮ ಆರು ಗರಡಿಯವರು ವರಮಹಾಲಕ್ಷ್ಮಿ ಹಬ್ಬದ ದಿನ ಮಟ್ಟಿಯನ್ನು ತಂದು ಆಯಾಯ ಗರಡಿಯಲ್ಲಿ ಇಟ್ಟು ಪೂಜೆ ಮಾಡಿ, ಅದನಂತರ ಅಂಬಾತಾಯಿ ಮಟ್ಟಿ ಪೂಜೆಯನ್ನು ನೆರವೇರಿಸಿ ಬಹಳ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡಲಾಯಿತು. ನಮ್ಮ ಕೆಜಿ ಕೊಪ್ಪಲಿನ ಗ್ರಾಮಸ್ಥರು, ಯುವಕರು, ಪೈಲ್ವಾನರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶುಭ ಕೋರಿದ್ದಾರೆ. ನಮ್ಮ ಗ್ರಾಮದ ವೈಶಿಷ್ಟ್ಯವೇನೆಂದರೆ ನಮ್ಮ ಗ್ರಾಮದ ಆರು ಗರಡಿಯೂ ಸಹ ಪೈಲ್ವಾನ್ ಬಸವಯ್ಯನವರ ಗರಡಿ, ಹೊಸಬೀದಿ 10 ಜನಗಳ ಗರಡಿ, ಶ್ರೀ ರಾಮ ಮಂದಿರ, ಶ್ರೀ ವಸ್ತಾದ್ ಲಿಂಗೇಗೌಡರವರ ಗರಡಿ, ಬೇವಿನ ಗರಡಿ, ಬೋರಯ್ಯ ಬಸವಯ್ಯನವರ ಗರಡಿ, ಮೊಟ್ಟೆ ಗರಡಿ, ಪೈಲ್ವಾನ್ ಹುಚ್ಚಯ್ಯನವರ ಗರಡಿ, ನಮ್ಮ ಪೈಲ್ವಾನ್ ಬಸವಯ್ಯನವರ ಚಿಕ್ಕ ಗರಡಿ ಜಯನಗರ. ಈ ಆರೂ ಗರಡಿಯ ಯುವಕರು, ಪೈಲ್ವಾನರುಗಳು, ಗ್ರಾಮಸ್ಥರು ಸೇರಿ ಈ ದಿನ ನಮ್ಮ ಹೊಸಬೀದಿ ಗರಡಿಯ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿರ್ತಾರೆ. ಒಂದು ಬಹಳ ನಮ್ಮ ಪೈಲ್ವಾನರುಗಳು ರಂಜಿತ್, ಕಿರಣ್, ವಿನಾಯಕ ಮುಂತಾದ ಸ್ನೇಹಿತರು ಬಂದು ಈ ಮಟ್ಟಿಯನ್ನು ಇಷ್ಟು ಸುಂದರವಾಗಿ ಕಾಣುವಂತೆ ಮಾಡಿ ಬಹಳ ಪ್ರತಿ ವರ್ಷದಂತೆ ಇವರ ಪರಿಶ್ರಮ ಬಹಳ ದೊಡ್ಡದಾಗಿರ್ತದೆ. ಅವರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗರಡಿಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಹಾಗೂ ನಮ್ಮ ಪೈಲ್ವಾನ್ ಬಸವಯ್ಯನವರು ದೊಡ್ಡ ಪೈಲ್ವಾನರಾಗಿರುತ್ತಾರೆ. ಮತ್ತು ನಮ್ಮ ಈ ಗರಡಿಯ ಮುಖ್ಯಸ್ಥರಾಗಿ ಕುಸ್ತಿ ಅಂಪೈರ್ ಪೈಲ್ವಾನ್ ದೊಡ್ಡಲಿಂಗಣ್ಣನವರು ಹಾಗೂ ಪೈಲ್ವಾನ್ ಚಿಕ್ಕಲಿಂಗಣ್ಣನವರು, ಯಜಮಾನರಾದ ಗಿರಿಗೌಡರು, ಯಜಮಾನ್ ಕಲೀಪ್ ಲಿಂಗಪ್ಪನವರು, ಹನುಮಯ್ಯನವರು, ಮತ್ತು ಸಣ್ಣೇಗೌಡರು, ಮತ್ತು ಕುಂಟಣ್ಣವರು, ಚಿಕ್ಕೋರಪ್ಪನವರು, ಮುಂತಾದ ದೊಡ್ಡ ಕ್ಲಾಸ್ ಸಿದ್ದೇಗೌಡರವರು ಸಹ ಈ ನಮ್ಮ ಗರಡಿಯಲ್ಲಿ ಯಜಮಾನರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಮತ್ತು ಈಗಿನ ಯುವಕ ಮಿತ್ರ ಮಂಡಳಿಯವರು, ದೇವೇಗೌಡರವರು, ಆ ಮಿತ್ರ ಮಂಡಳಿಯವರಿಂದ ಪ್ರತಿ ವರ್ಷದಂತೆ ಈ ಸಾರಿ ಸಹ ರಂಗಭೂಮಿಯ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದೇವೆ. ಹಾಗೂ ವಿಶಿಷ್ಟವೇನೆಂದರೆ ನಮ್ಮ ಪೈಲ್ವಾನ್ ಬಸವಣ್ಣನ ಗರಡಿ ಬುಡಂಗಪರ ಮಾದೇವಣ್ಣನವರು, ಪೈಲ್ವಾನ್ ರಾಮದಾಸಣ್ಣನವರು, ಖಜಾನಿಯವರು,
ಸಿದ್ದೇಗೌಡರು, ಪೈಲ್ವಾನ್ ಚಿಕ್ಕಣ್ಣವರು, ಮತ್ತು ಈ ಪೈಲ್ವಾನ್ ಈರಪ್ಪನವರು, ಪಾಪಣ್ಣನವರು, ಆಮೇಲೆ ಬರಕ್ಕಿ ರಾಮಪ್ಪರು, ನಾಟಕದ ಕಲಾವಿದರು, ದೇವೇಗೌಡರು ಎಲ್ಲರೂ ಸಹ ಈ ನಾಟಕ ಮತ್ತು ಕುಸ್ತಿಯನ್ನು ವರ್ಷ ವರ್ಷವೂ ಕಲೆನ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ದೇವರು ಎಲ್ಲ ಇದೇ ಥರ ಮುಂದೆ ಕುಸ್ತಿಯನ್ನು, ನಾಟಕದನ್ನು, ಕಲೆಯನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಬೇಡಿಕೊಳ್ಳುತ್ತೇನೆ.
ನಮ್ಮ ಯಜಮಾನರಾದ ಕೆಂಚೇಗೌಡರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶುಭ ಕೋರಿರುತ್ತಾರೆ.